ಎಷ್ಟನೇ ಲೋಕದಲ್ಲಿದೆಯಾ ಅಪ್ಪ?
3.
ಓಕೆ, ಮೂರನೇ ಲೋಕದಲ್ಲಿದ್ದಾರೆ. Very good. ಎಲ್ಲಾದ್ರೂ ಹುಟ್ಟು ಬಂದಿದ್ಯಾ ಅಪ್ಪ ನೀನು?
ಇಲ್ಲ.
ಇಲ್ಲ. ಸರಿ, ಯಾರ ಹೋಟೆಲ್ ಹುಟ್ಟು ಬರ್ತೀಯಾ ಅಪ್ಪ?
ನಂದು.
ಯಾರ ಹೋಟೆಲ್ ಹುಟ್ಟು ಬರ್ತಾರಂತೆ?
ಮಗಳು.
ನಿಮ್ಮ ಹೋಟೆಲಾ ಅಥವಾ ಯಾರ ಹೋಟೆಲಿ?
ನಂದು.
ಓ, ನಿಮ್ಮ ಹೋಟೆಲ್ ಹುಟ್ಟು ಬರ್ತಾರೆ. ಏನಾಗಿ ಹುಟ್ಟು ಬರ್ತಾರಂತೆ?
ಮಗ.
ಮಗ ಆಗಿ ಹುಟ್ಟು ಬರ್ತಾರಂತೆ. Very good. ನಿಮ್ಮ ಅಪ್ಪನಿಗೆ ನೀನ್ ಕಂಡ್ರೆ ಇಷ್ಟನಾ?
ಹ್ಮ್.
ಓಕೆ, ನೋಡು ಎಷ್ಟು ಪ್ರೀತಿ ಮಾಡ್ತಾರೆ ಅಪ್ಪ ನಿನ್ ಮೇಲೆ. ಅವರ ಆಯಸ್ ಅಷ್ಟೇ ಇತ್ತಾ ಅಪ್ಪಂದ? ಕೇಳು, ಆಯಸ್ ಅಷ್ಟೇ ಇತ್ತಾ ಅಪ್ಪ ನಿಂದು ಅಥವಾ ಇನ್ನೂ ಇತ್ತಾ?
ಅಷ್ಟೇ.
ಆಯಸ್ ಅಷ್ಟೇ ಇತ್ತಂತ. ಸರಿ ಅಪ್ಪ, ನೀನು ಊಟ ಅದೆಲ್ಲ ತಿಂತಾ ಇದೀಯಾ? ಊಟ ಅದೆಲ್ಲ ಸಿಗ್ತಾ ಇದೆಯಾ ಅಪ್ಪ ನಿನಗೆ? ನೀನ್ ಶಾಂತವಾಗಿದೀಯಾ?
ಸಿಗ್ತಾ ಇದೆ.
ಊಟ ಎಲ್ಲ ಸಿಗ್ತಾ ಇರತ್ತಂತ. ಮನೆಗೆ ಆಗಾಗ ನಿಮ್ ತಂದೆ ಬರ್ತಾ ಇರ್ತಾರಂತ?
ಹ್ಮ್. ಹ್ಮ್.
ಬರ್ತಾ ಇರ್ತಾರಂತ. ಓಕೆ ಅಪ್ಪ, ನೀನು ಶಾಂತ ಅಜ್ಜಿಗೆ ಆಪರೇಷನ್ ಆದಾಗ ಹಾಸ್ಪಿಟಲ್ ಅಲ್ಲಿ ಬಂದು ಕಾಣಿಸ್ಕೊಂಡ. ನಿಮ್ಮ ಅಮ್ಮನಿಗೆ ನೀನು ಕಾಣಿಸಿದ್ದು ನಿಜಾನಾ? ನಿಮ್ಮ ಅಜ್ಜಿಗೆ ಆಪರೇಷನ್ ಆಯ್ತಲ್ಲ ಶಾಂತಜ್ಜಿಗೆ, ಆ ಆಪರೇಷನ್ ಆಗೋವಾಗ ನಿಮ್ ತಂದೆ ಬಂದಿದ್ರ ಹಾಸ್ಪಿಟಲ್ ಅಲ್ಲಿ ಕಾಣಿಸ್ಕೊಂಡ್ರ ಅಜ್ಜಿಗೆ ಕೇಳು.
ಹ್ಮ್. ಹ್ಮ್.
ಏನಂತ ಹೇಳ್ತಾ ಇದಾರೆ ಅಪ್ಪ?
ಹೌದು.
ಹೌದಂತ, ಕಾಣಿಸ್ಕೊಂಡಿದಾರಂತ. ಓಕೆ
ಹ್ಮ್.
ಅಪ್ಪ, ನಿನ್ನ ಅಮ್ಮ ಶಾಂತಜ್ಜಿ ಆಸ್ಪತ್ರೆಯಲ್ಲಿ ತುಂಬಾ ಸೀರಿಯಸ್ ಇದ್ದಾಗ ನೀನು ಅವರನ್ನ ಕಾಪಾಡಿದ್ದ. ಅವ್ರ ಅಮ್ಮನ್ನ ಅವರೇ ಕಾಪಾಡಿರೋದಾ ನಿಮ್ ತಂದೆನೆ ಅಜ್ಜಿನ?
ಹೌದು.
ಹೌದಂತ. ಓಕೆ ಅಪ್ಪ, ನಿನ್ನ ತಂಗಿ ಆಮೇಲೆ ಮಗಳು ತನಿಷ್ಕಾ ಹಾಗೂ ನನ್ನ ಮುಂದಿನ ಭವಿಷ್ಯ ಮತ್ತು ಮದುವೆ ಜೀವನ ಹೇಗಿರುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತ ಭವಿಷ್ಯ. ಓಕೆ ಅಪ್ಪ, ನೀನು ನನ್ನ ಹೊಟ್ಟೆಯಲ್ಲಿ ಯಾವಾಗ ಹುಟ್ಟು ಬರ್ತೀಯ?
ಹ್ಮ್.
ಯಾವಾಗ, ಎಷ್ಟು ವರ್ಷ ಆದ್ಮೇಲೆ ಅಪ್ಪ ನೀನು ಹೊಟ್ಟೆಲಿ ಬರ್ತಾರೆ? ಇನ್ನು ಎಷ್ಟು ವರ್ಷ ಬೇಕು ಅಪ್ಪ ಬರೋದಕ್ಕೆ? ನಿನ್ ಮದ್ವೆ ಆದ್ಮೇಲೆ ಬರ್ತಾರೆ ಅಲ್ವಾ?
ಅದು. ಹ್ಮ್.
ಸರಿ ಅಪ್ಪ, ನಿಮ್ಮ ಅಮ್ಮ ಅಜ್ಜಿ ಹಾಗೂ ಅನಿತಾ ಅತ್ತೆ ಆಸೆ ಪಡುವ ಹಾಗೆ ಸ್ವಂತ ಮನೆ ಆಸೆ ಯಾವಾಗ ಆಗುತ್ತೆ? ಅಜ್ಜಿ ಆಸೆ ಈಡೇರುತ್ತಾ? ಸ್ವಂತ ಮನೆ ಯಾವಾಗ ಆಗುತ್ತೆ? ಆಮೇಲೆ ಅಜ್ಜಿ ಆಸೆ ಈಡೇರುತ್ತಾ ಕೇಳು.
ಈಡೇರುತ್ತಂತ. ಓಕೆ. ಒನ್ ಕಾಯಿನ್ ದುಡ್ಡು ಇನ್ನೂ ಎಷ್ಟು ವರ್ಷದಲ್ಲಿ ಬರುತ್ತೆ? ಅದು ಬರುತ್ತೆ ಅಂತ ಆಸೆ ಇಡ್ಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದಾರೆ. ದುಡ್ಡು ಬರುತ್ತಾ ಅಂತ ಆಸೆ ಇಡ್ಬೇಕಾ ಅಥವಾ ಇಡಬಾರ್ದಾ?
ಬರುತ್ತೆ.
ಬರುತ್ತಂತ. ಓಕೆ, ಯಾವಾಗ ಬರುತ್ತೆ?
ಸ್ವಲ್ಪ ಲೇಟ್.
ಸ್ವಲ್ಪ ಲೇಟ್. ಓಕೆ. ಅಪ್ಪ ನಿನ್ನ ಜೊತೆ ಮೇಲೆ ಯಾರ್ಯಾರು ಸಿಕ್ಕಿದ್ದಾರೆ? ನಿಮ್ಮ ತಂದೆ ರೇವಣಪ್ಪ ಸಿಕ್ಕಿದಾರಾ? ಅಜ್ಜಿ ಶಾಂತಜ್ಜಿ ಅವ್ರ ತಂದೆ ತಾಯಿ ಸಿಕ್ಕಿದಾರಾ? ಶಾಂತಜ್ಜಿ ತಂದೆ ತಾಯಿ, ಆಮೇಲೆ ನಿಮ್ಮ ತಂದೆಯ ತಂದೆ ಅವರೆಲ್ಲ ಸಿಕ್ಕಿದಾರಾ ಮೇಲೆ?
ತಾತ ಸಿಕ್ಕಿದೆ.
ತಾತ ಸಿಕ್ಕಿದಾರಂತ. ಓಕೆ. ಆಮೇಲೆ ಶಾಂತಜ್ಜಿ ತಂದೆ ತಾಯಿ?
ಇಲ್ಲ.
ಓಕೆ. ಯಾರಾದರೂ ಏನಾದರೂ ಹೇಳೋದಿಕ್ಕೆ ಇಷ್ಟಪಡ್ತಾರಾ? ಅಂದ್ರೆ ಅವ್ರ ತಾತ ಏನಾದರೂ ಹೇಳಿದ್ರ ಅವ್ರಿಗೆ ಮೇಲೆ ಹೋದ್ಮೇಲೆ?
ಏನಿಲ್ಲ.
ಓಕೆ, ಸರಿ. ನಿನ್ನ ತಂಗಿ ಅನಿತಾ ಅತ್ತೆಗೆ ಏನಾದರೂ ಹೇಳ್ಬೇಕಾ? ಅನಿತಾ ಅತ್ತೆ ಕೇಳ್ತಾ ಇದ್ದಾರೆ, ಅನಿತಾ ಅತ್ತೆ ಮೇಲೆ ಏನಾದರೂ ಸಿಟ್ಟಿದಾರಾ ಅಪ್ಪ?
ಏನಿಲ್ಲ. ಇಲ್ಲ.
ಸಿಟ್ಟಿಲ್ವಾ? ಸರಿ. ಅವ್ರನ್ನ ಕ್ಷಮಿಸಿದೀಯಾ? ಅನಿತಾ ಅತ್ತೆನ ಕ್ಷಮಿಸಿದಾರ ಕೇಳು ನಿಮ್ ತಂದೆ.
ಹ್ಮ್.
ಓಕೆ. ನಿಮ್ಮ ಅಮ್ಮನಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಮಗಳನ್ನ ಚೆನ್ನಾಗಿ ನೋಡ್ಕೊ.
ಮಗಳನ್ನ ಚೆನ್ನಾಗಿ ನೋಡ್ಕೋ, ಚೆನ್ನಾಗಿ ವಿದ್ಯಾಭ್ಯಾಸ ಎಲ್ಲ ಮಾಡಿಸು ಅಲ್ವಾ? ಸರಿ, ಮಗಳನ್ನ ಚೆನ್ನಾಗಿ ನೋಡ್ಕೊ ಅಂತ ನಿಮ್ಮ ಅಮ್ಮನಿಗೆ ಹೇಳ್ತಾ ಇದ್ದಾರೆ.
ಹ್ಮ್.
ನಿಮ್ ತಂದೆನ ನಿಮ್ ಹತ್ರ ಕರಿಯಮ್ಮ, ನಿನ್ ಹತ್ರ ಕರಿ ನಿಮ್ ತಂದೆನ. ನಿಮ್ ತಂದೆಗೆ ಅಪ್ಕೋಬೇಕಲ್ವಾ ನೀನು?
ಹ್ಮ್.
ಕರಿ ನಿಮ್ ತಂದೆನ.
ಅಪ್ಪ ಬಾ.
ನಿನ್ ಕೈ ಕಾಲು ಏನಾದ್ರೂ ಅಲ್ಗಾಡ್ಸ್ಬೇಕಂದ್ರೆ ಅಲ್ಗಾಡ್ಸ್ಕೊ, ಮೂಮೆಂಟ್ ಮಾಡ್ಕೊ ನೀನು. ಓಕೆ, ಏನ್ ಅಡ್ಡಿ ಇಲ್ಲ. ನೀನ್ ಚೆನ್ನಾಗಿ ಹೆಂಗ್ ಕಂಫರ್ಟೇಬಲ್ ಮಲ್ಕೋಬೇಕು ಆ ಥರ ಮಲ್ಕೋ, ಮೂಮೆಂಟ್ ಮಾಡ್ಕೋ ಕೈ ಕಾಲ್ನ. ಮೂಮೆಂಟ್ ಮಾಡ್ಕೊಂಡಾದ್ಮೇಲೆ ನನಗೆ ಹೇಳು, ಎಸ್ ಅಂತ ಹೇಳು. ಮೂಮೆಂಟ್ ಮಾಡ್ಕೊಂಡ ನಿನ್ ಕೈ ಕಾಲನ್ನ?
ಹ್ಮ್.
ಓಕೆ. ನಿಮ್ ತಂದೆ ಬಂದ್ರ ನಿನ್ ಹತ್ರ?
ಹ್ಮ್.
ಓಕೆ. ನಿಮ್ ತಂದೆಗೆ ಅಪ್ಕೋ ಅಮ್ಮ ನೀನು. ಏನಾದ್ರೂ ಹೇಳ್ಬೇಕಾ ನಿಮ್ ತಂದೆಗೆ? ಏನಾದ್ರೂ ಕೇಳೋದಿದ್ಯಾ ಕೇಳು, ಹೇಳೋದಿದ್ರೆ ಹೇಳು.
I miss you, ಅಪ್ಪ.
ಏನಂತ ಹೇಳ್ತಾ ಇದೀಯಾ?
Miss you.
Miss you ಅಂತ ಹೇಳ್ತಾ ಇದೀಯಾ ಅಪ್ಪನಿಗೆ? Okay okay. ಅದಕ್ಕೆ ನಿಮ್ ತಂದೆ ಏನ್ ಹೇಳ್ತಾ ಇದ್ದಾರೆ?
ಇತ್ತು ಅಂತ.
ಮಿಸ್ you to ಅಂತ ಹೇಳ್ತಾ ಇದ್ದಾರೆ. ಸರಿ, ನಿಮ್ಮ ಅಪ್ಪನೂ ನಿನ್ನನ್ನು ಅಪ್ಕೊಂಡಿದಾರಾ?
ಹ್ಮ್.
ಓಕೆ, ಮುತ್ತು ಕೊಡಕ್ ಹೇಳು ನಿನ್ ಹಣೆಗೆ ಒಂದು ಅಪ್ಪನಿಗೆ. ಕೊಟ್ರಾ?
ಹ್ಮ್.
ಓಕೆ, ನೀನು ನಿಮ್ಮ ಅಪ್ಪನಿಗೆ ಹಣೆಗೆ ಮುತ್ತು ಕೊಡಮ್ಮ. ಅಪ್ಪ ಅಂದ್ರೆ ಇಷ್ಟನಾ ನಿನಗೆ?
ಹ್ಮ್.
ನಿಮ್ಮ ತಂದೆ ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ರಾ?
ಹ್ಮ್.
ಓಕೆ, ನೀನ್ ಹೇಳು, ಅಪ್ಪ ನಾನು ಚೆನ್ನಾಗಿರ್ತೀನಿ, ಚೆನ್ನಾಗಿ ಓದ್ತೀನಿ, ನಿನ್ನ ಆಸೆಯಂತೆ ನಾನು ಚೆನ್ನಾಗಿರ್ತೀನಪ್ಪ ಅಂತ ಹೇಳು.
ಚೆನ್ನಾಗಿ ಓದ್ತೀನಿ.
ಸರಿ, ಅಲ್ಲಿ ಅಜ್ಜಿ ಕುತ್ಕೊಂಡಿದಾರಾ ನಿಮ್ಮ ಅಜ್ಜಿ?
ಹ್ಮ್.
ನಿಮ್ಮ ಅಜ್ಜಿ ಹತ್ರ ಹೋಗಕ್ ಹೇಳು ನಿಮ್ಮ ತಂದೆನ, ಅವ್ರ ಅಮ್ಮನ ಹತ್ರ.
ಅಜ್ಜಿ ಹತ್ರ ಅಂತ ಹೋಗು.
ಹೋದ್ರಾ?
ಹ್ಮ್.
ಓಕೆ, ಏನ್ ಮಾಡ್ತಾ ಇದ್ದಾರೆ ಅಜ್ಜಿ ಹತ್ರ ಹೋಗಿ?
ಅಜ್ಜಿ ಚೇರಿಂದ ನಿಂತಿದ್ದಾರೆ.
ಏನ್ ಮಾಡ್ತಾ ಇದ್ದಾರೆ?
ಅಜ್ಜಿ ಚೇರ್ ಹತ್ರ ನಿಂತಿದ್ದಾರೆ.
ಓಕೆ, ಅಜ್ಜಿ ಚೇರ್ ಹತ್ರ ನಿಂತ್ಕೊಂಡಿದ್ದಾರೆ. ಸರಿ, ಅಜ್ಜಿ ಕೈ ಹಿಡಿದ್ಬಿಟ್ಟು ಅಜ್ಜಿಗೆ ಅವ್ರ ಅಮ್ಮನಿಗೆ ಏನ್ ಹೇಳ್ತಾರೆ ಹೇಳೋದಕ್ಕೆ ಹೇಳು.
ಅಳ್ಬಾರ್ದಂತೆ.
ಅಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಜ್ಜಿ ಅವ್ರ ಅಮ್ಮನಿಗೆ ಅಲ್ವಾ?
ಹ್ಮ್.
ಸರಿ, ಅಳಲ್ಲ. ಇವಾಗ ಅವ್ರ ತಂಗಿ ಹತ್ರ ಹೋಗಕ್ ಹೇಳು.
ಅತ್ತೆ ಹತ್ರ ಹೋಗು.
ಅವ್ರ ತಂಗಿ ಅತ್ತೆ ಆಗ್ಬೇಕಲ್ವಾ ನಿನಗೆ? ಹಾ, ಅತ್ತೆ ಹತ್ರ ಹೋಗಕ್ ಹೇಳು. ಅತ್ತೆ ಹತ್ರ ಹೋಗಿ ನಿಂತು ಏನ್ ಹೇಳ್ತಾ ಇದ್ದಾರೆ ಅವ್ರ ಅತ್ತೆಗೆ, ನಿಮ್ಮ ಅತ್ತೆಗೆ?
ಕೂತಿದ್ದಾರೆ ಪಕ್ಕದಲ್ಲಿ.
ಅವ್ರ ಪಕ್ಕದಲ್ಲಿ ಕೂತಿದಾರಾ? ಅವ್ರ ತಂಗಿ ಆಗ್ಬೇಕಾ ನಿಮ್ಮ ಅಪ್ಪನ್ಗೆ ತಂಗಿ ಆಗ್ಬೇಕಾ ಅತ್ತೆ?
ಹ್ಮ್.
ಏನಾದ್ರೂ ಹೇಳಕ್ ಹೇಳು. ಅವ್ರ ತಂಗಿ ಯಾವಾಗ್ಲೂ ನಾನ್ ಬೈತಾ ಇದ್ದೆ ಅಂತ ಅದೇ ಗಿಲ್ಟ್ ಫೀಲ್ ಅಲ್ಲಿ ಇರ್ತಾರೆ ಯಾವಾಗ್ಲೂ, ನಮ್ಮ ಅಣ್ಣನಿಗೆ ನಾನು ತುಂಬಾ ಬೈತಾ ಇದ್ದೆ ಅಂತ. ಅದಕ್ಕೂ ಏನ್ ಹೇಳಕ್ ಇಷ್ಟಪಡ್ತಾರೆ ಅವ್ರ ಅಣ್ಣ?
ಯೋಚನೆ ಮಾಡ್ಬಾರ್ದಂತೆ.
ಯೋಚನೆ ಮಾಡ್ಬಾರ್ದಂತೆ. ಓಕೆ, ಸರಿ. ಅಲ್ಲಿ ನಿಮ್ಮ ತಂಗಿ ಮಗಳು ಏನ್ ಅವಳ ಹೆಸರು?
ತನಿಷ್ಕ.
ತನಿಷ್ಕಾ. ಮಾಮ ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ತನಿಷ್ಕಾ ಹತ್ರನೂ ಹೋಗೋಕ್ ಹೇಳು.
ಹ್ಮ್. ತನಿಷ್ಕ ಹತ್ರ ಅಂತ ಹೋಗು.
ಹೋದ್ರಾ?
ಹ್ಮ್.
ಏನ್ ಹೇಳ್ತಾ ಇದ್ದಾರೆ ತನಿಷ್ಕಾಗೆ?
ತಲೆ ಸಾರ್ತೈತೆ.
ತಲೆ ಸವರ್ತಾ ಇದಾರಾ ತನಿಷ್ಕಾದು? ಓಕೆ.
ಹ್ಮ್.
ತನಿಷ್ಕಾ ಅವ್ರ ಮಾಮನ್ ಜೊತೆ ಮಾತಾಡ್ಬೇಕು ಅಂತ ಒಂದ್ಸತಿ ಹೋಗಿದ್ಲು, ಯಾಕೆ ಬರ್ಲಿಲ್ಲ ಅವರು?
ಕೆಲ್ಸ ಇತ್ತು.
ಏನಿತ್ತಂತೆ?
ಕೆಲ್ಸ.
ಕೆಲ್ಸ ಇತ್ತಂತ?
ಹ್ಮ್.
ಓಕೆ ಓಕೆ, ಸರಿ. ಇವಾಗ ನಿಮ್ಮ ಅಮ್ಮನ ಹತ್ರ ಹೋಗಕ್ ಹೇಳು.
ಅಮ್ಮ ಹತ್ರ ಹೋಗಪ್ಪ.
ಅಮ್ಮ ಹತ್ರ ಹೋಗ್ಬಿಟ್ಟು ಏನಾದ್ರೂ ಹೇಳೋದಿದ್ಯಾ ಅಮ್ಮನಿಗೆ? ಕೇಳು.
ಮಾತಾಡ್ಬೋದಾ ಮೇಡಮ್?
ಹಾ, ಏನಾದ್ರೂ ಕೇಳ್ಬೇಕಾ? ಕೇಳಿ, ಒಂದು ಕ್ವಶನ್ ಕೇಳಿ.
ರೀ, ನನ್ಗೆ ಕ್ಷಮಿಸ್ರಿ. ಕ್ಷಮಿಸಿದೀರಾ? ಹ್ಞೂ ಅತ್ತೆ. ನೀವು ಚೆನ್ನಾಗಿದ್ದೀರಾ? ಹ್ಮ್. ನಿಮ್ ಮಗಳನ್ನ ನೀವು ಕಾಪಾಡ್ತಿದ್ದೀರಾ ತಾನೇ? ನೀವು ಅವಳ ಬೆನ್ನಿಂದ ಇದ್ದೀರಾ ತಾನೇ ಯಾವಾಗ್ಲೂ?
ನೋಡಿ, ಇರೋವಾಗ ನಮ್ಗೆ ಅವ್ರ ಬೆಲೆ ಏನು ಅಂತ ಗೊತ್ತಾಗಲ್ಲ ಅಲ್ವಾ?
ಹಾ.
ತಪ್ಪು ಮಾಡ್ಬಿಡ್ತೀವಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ.
ಹಾ.
ಇರೋವಾಗ್ಲೇನೆ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿರ್ಬೇಕು ಅಲ್ವಾ? ಸರಿ, ಇದು ಕ್ಷಮೆ ಕೇಳಿ ನಿಮ್ ಗಂಡನ್ಗೆ ನೀವು.
ಸರಿ, ನಾನು ಕ್ಷಮಿಸ್ಬಿಡ್ರಿ. ಲಾಸ್ಟ್ನೇ ಸರಿ ನಿಮ್ ಹತ್ರ ಮಾತಾಡಕ್ ಆಗಿಲ್ಲ.
ಅವ್ರ ಸಾವಿನ ಗಳಿಗೆಯಲ್ಲಿ ನೀವು ಅವ್ರ ಜೊತೆ ಮಾತಾಡಕ್ ಆಗ್ಲಿಲ್ವಾ?
ಮಾತಾಡಕ್ ಆಗಿಲ್ಲ.
ಅವ್ರು ಮಾತಾಡ್ಬೇಕು ಅಂತ ಅನ್ಕೊಂಡ್ರ?
ತುಂಬಾ ಫೋನ್ ಮಾಡಿದ್ರು ನಮ್ಮ ಅಕ್ಕಂಗವ್ರು ಮಾತಾಡಕ್ಕೆ ಅಂತ. ಅವ್ರು ನನಗೆ ಫೋನ್ ಮಾಡ್ಕೊಡ್ಲಿಲ್ಲ. ಮಗಳ ಹತ್ರ, ನನ್ನ ಹತ್ರ, ಇಬ್ಬರ ಹತ್ರನೂ ಮಾತಾಡ್ಲಿಲ್ಲ ಅವ್ರು. ಕೊನೆ
ಮಾತಾಡ್ಸ್ಲಿಲ್ವಾ? ಹಾ ಹಾ.
ಹೌದಾ?
ಇರ್ಲಿ ಬಿಡಿ, ಪಾಪ ನೋಡಿ, ಕಳ್ಕೊಂಡು ಮಾಣಿಕ್ಯ ಇದ್ದ ಹಾಗೆ ಅವರು ಅಲ್ವಾ? ಒಂದ್ ಮಾಣಿಕ್ಯನ ಕಳ್ಕೊಂಡ ಹಾಗೆ ನೀವು. ಏನು ಮಾಡಕ್ಕಾಗಲ್ಲ ಇವಾಗ. ಅವ್ರು ಚೆನ್ನಾಗಿದ್ದಾರೆ, ಬರ್ತಾರೆ ಮತ್ತೆ ನಿಮ್ ಮಗಳ ಹೊಟ್ಟೆಲಿ ಹುಟ್ಟು ಬರ್ತಾ ಇದಾರೆ ಅಲ್ವಾ? ಸರಿ, ಏನ್ ಹೇಳ್ತಾ ಇದಾರಮ್ಮ ನಿಮ್ ತಂದೆ? ಏನ್ ಹೇಳ್ತಾ ಇದಾರೆ?
ಅಮ್ಮಗೆ ಅಳ್ಬೇಡ ಅಂತಿದ್ದಾರೆ.
ನೋಡಿ, ಅವ್ರು ಅಳ್ಬೇಡ ಅಂತ ಹೇಳ್ತಾ ಇದಾರೆ ನಿಮ್ಗೆ, ಅಳ್ಬೇಡಿ. ಹಗ್ ಮಾಡಕ್ ಹೇಳು ಅವ್ರ ನಿಮ್ಮ ಅಮ್ಮನಿಗೆ ಹಗ್ ಮಾಡಕ್ ಹೇಳು, ಅಪ್ಪನಿಗೆ ಅಪ್ಕೊಳ್ಳಕ್ ಹೇಳು.
ಅನ್ಕೋಬೇಕಂತ.
ನಿಮ್ಮ ಅಮ್ಮನ ಅಪ್ಕೊಂಡಿದಾರ?
ಕೊಟ್ರು.
ಹಾ,
ಕೊಟ್ರು.
ಮುತ್ ಕೊಟ್ರಾ?
ಹ್ಮ್.
ಸರಿ, ಅಪ್ಕೊಂಡ್ಬಿಟ್ಟು ಮುತ್ ಕೊಟ್ರ ಅಮ್ಮನಿಗೆ? ಹ್ಮ್ ಹ್ಮ್.
ಹ್ಮ್.
ಇಲ್ಲಿ ನೋಡು, ಎಷ್ಟೊಂದ್ ಪ್ರೀತಿ ಮಾಡ್ತಾ ಇದ್ರು ಅಮ್ಮನಿಗೆ ಅವರು ಅಲ್ವಾ?
ಹ್ಮ್.
ಸರಿ, ಇರ್ಲಮ್ಮ, ನೀನೇನು ಬೇಜಾರ್ ಮಾಡ್ಕೋಬೇಡ. ಅಮ್ಮನ್ ಜೊತೆ, ನಿನ್ ಜೊತೆ, ಆಮೇಲೆ ನಿಮ್ ಎಲ್ಲಾ ಪರಿವಾರದವ್ರ ಜೊತೆ ಅವ್ರು ಸದಾ ಕಾಲ ಇರ್ತಾರೆ. ಅವ್ರ ಆಶೀರ್ವಾದ ಸದಾ ಕಾಲ ಇರುತ್ತೆ. ಓಕೆ, ಅಲ್ಲಿ ಅಜ್ಜಿ ಕೂತಿದ್ದಾರೆ. ಅಜ್ಜಿ ಏನಾದ್ರೂ ಕ್ವಶನ್ ಕೇಳ್ಬೇಕಾ? ಅಜ್ಜಿ ಕೇಳು. ಅವ್ರ ಮಗನಿಗೆ ಏನಾದ್ರೂ ಕ್ವಶನ್ ಕೇಳ್ಬೇಕಾ?
ನಂಗೆ ಚೆನ್ನಾಗಿದೆಯೇನಪ್ಪ?
ಚೆನ್ನಾಗಿದ್ದಾರಂತಮ್ಮ ಅವರು.
ಊಟ ಎಲ್ಲ ಸರಿ ಚೆನ್ನಾಗ್ ಸಿಗುತ್ತಾ? ಆರಾಮಿದ್ಯಾ? ಏನು ತೊಂದ್ರೆ ಇಲ್ವಾ? ಇಲ್ಲ.
ಹ್ಮ್.
ದಿನ ನೋಡ್ತಾ ಇರ್ತೀಯಾ ನಮ್ಮನ್ನ? ನಮ್ಮ ಹತ್ರನೇ ಇರ್ತೀಯೇನಪ್ಪ? ಅಪ್ಪಾಜಿ ಸಿಕ್ಕಿದ್ರಾ? ಸಿಕ್ಕಿದ್ರು. ಏನಾದ್ರು ಮಾತಾಡಿದ್ರಾ? ಅಪ್ಪಾಜಿ ನಿನ್ನ ಹತ್ರ ಏನಾದ್ರು ಹೇಳಿದ್ರ ಮಂಜು? ಏನು ಹೇಳಿಲ್ಲ.
ಓಕೆ, ಸರಿ.
ಮತ್ತೆ ಹುಟ್ಟಿ ಬಾ ಮಗಳು ಹೊಟ್ಟೆಲಿ.
ಬರ್ತಾರಮ್ಮ, ಬರ್ತಾರೆ. ಮಗ ಆಗಿನೇ ಹುಟ್ಟು ಬರ್ತಾ ಇದಾರೆ ಅವ್ರು ಮತ್ತೆ ಮಗಳ ಹೊಟ್ಟೆಲಿ. ಓಕೆನಾ? ನೋಡಿ.
ರೇವಣಪ್ಪ ಮತ್ತೆ ಹುಟ್ಟಿ ಬರ್ತಾರ? ಇಲ್ಲ.
ರೇವಣಪ್ಪ ಮತ್ತೆ ಹುಟ್ಟು ಬರಲ್ವಂತೆ. ರೇವಣಪ್ಪ ಯಾರಮ್ಮ ಅವರು?
ನಾವ್ ಯಜಮಾನ್ರು.
ನಿಮ್ ಯಜಮಾನ್ರಾ? ಇನ್ನೂ ಅಲ್ಲೇ ಹುಟ್ಟು ಬರಲ್ಲ ಅಂದ್ರೆ ಅಲ್ಲೇ ಇರ್ತಾರಮ್ಮ ಅವರು.
ಹ್ಮ್.
ಹುಟ್ಟು ಬರ್ದೇ ಇರೋದೇ ಒಳ್ಳೇದಲ್ವಾ? ಎಲ್ಲ ಮುಗ್ಸ್ಕೊಂಡು ಹೋಗಿರ್ತಾರ ಅವ್ರು.
ಅವ್ರ್
ಹ್ಮ್.
ಸಾಯ್ಬೇಕಾರೆ ನಮಗ್ ಗೊತ್ತೇ ಆಗಿಲ್ಲ. ಅವ್ರ 3 ದಿನದ ಮೇಲೆ ಗೊತ್ತಾಯ್ತು ಮೇಡಮ್. ಹಂಗಾಗಿ ಅವ್ರೇನು ಎಂತ ಏನು ಗೊತ್ತಾಗಿಲ್ಲ, ಹೆಣನೂ ಸಿಗ್ಲಿಲ್ಲ ನಮ್ಗೆ.
ಓಹೋ ಹೋ. ಹಾ ಹಾ ಹಾ.
ದೊಡ್ಡ ಹೆಂಡತಿ ಮನೇಲಿ ಸತ್ತಿದವರು.
ಹಾ ಹಾ ಹಾ.
ನಮಗೆ ಆ ವಿಷಯ ತಿಳಿಸ್ಲೇ ಇಲ್ಲ, ಮಕ್ಳಿಗೂ ಮುಖ ಸಿಕ್ಕಿಲ್ಲ.
ಓಕೆ.
ಹಾ,
ಇರ್ಲಿಮ್ಮ, ಅವ್ರ ಜೊತೆ ನಾವು ಮಾತಾಡೋಣ.
ಅದನ್ನ
ಅವ್ರಿಗೆ ಸಪ್ರೇಟ್ ಆಗಿ ಕರೆದ್ಬಿಟ್ಟು ಮಾತಾಡ್ಬೇಕಾಗತ್ತೆ.
ಹ್ಮ್
ಇವಾಗ ಮಗು ಜಾಸ್ತಿ ಹೊತ್ತಾಯ್ತು ಮಲ್ಕೊಂಡು, ಅವ್ರ ಬಗ್ಗೆ ನಾವು ಇನ್ನೊಮ್ಮೆ ಮಾತಾಡೋಣ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಹೊತ್ತು ಮಲಗಿಸ್ಬಾರ್ದಲ್ವಾ? ಸರಿ, ಅಲ್ಲಿ ಫ್ರೆಂಡ್ ಕುತ್ಕೊಂಡಿದ್ದಾರೆ, ಫ್ರೆಂಡ್ ಹತ್ರ ಹೋಗಕ್ ಹೇಳು. ಅಮ್ಮ, ಅವ್ರ ಮಂಜು ಅವ್ರ ಫ್ರೆಂಡ್ ಕುತ್ಕೊಂಡಿದ್ದಾರೆ, ನಿಮ್ ತಂದೆ ಫ್ರೆಂಡ್.
ಹ್ಮ್. ಮೇಡಮ್, ಮನೆಯವ್ರು ಎಷ್ಟು ವರ್ಷ ಹುಟ್ಟಿ ಬರ್ತಾರೆ ಅಂತ ಕೇಳ್ಬೇಕು.
ಇಲ್ಲ ಮೇಡಮ್, ಇವಾಗ ಮಗಳು ಓದು ಎಲ್ಲ ಮುಗಿಸ್ ಮೇಲೆ ಮದ್ವೆ ಮಾಡ್ತೀರಾ, ಮದ್ವೆ ಆದ್ಮೇಲೆನೆ ಅಲ್ವಾ ಹುಟ್ಟಿ ಬರೋದು?
ಅದೇ ಎಷ್ಟು ವರ್ಷಕ್ಕೆ ಹೊಟ್ಟೆ ಹುಟ್ಟಿ ಬರ್ತಾರೆ ಅವರು?
ಎಷ್ಟು ವರ್ಷಕ್ಕೆ ಅಂದ್ರೆ ಅದ್ ನಿಮಗ್ ಗೊತ್ತಿರ್ಬೇಕಲ್ವಾ ಎಷ್ಟು ವರ್ಷಕ್ಕಂದ್ರೆ. ಇವಾಗ ನೀವು ಅವಳದು ಎಜುಕೇಶನ್ ಮಾಡಿ, ಅವಳ್ದು ಏನಿದೆ ಎಲ್ಲ ಅವಳ ಕಾಲ್ ಮೇಲೆ ನಿಲ್ಸಿ ಆಮೇಲೆ ಮದ್ವೆ ಅಂತ ಅದಕ್ಕೆಲ್ಲ ಇರ್ತಾರ ಅವ್ರು, ಎಲ್ಲ ಹಿಂದೆ ಇರ್ತಾರೆ.
ಅದು
ಕೇಳಮ್ಮ ಅಷ್ಟಕ್ಕೂ ಅವ್ರ ನಿಮ್ ತಂದೆಗೆ ಎಷ್ಟ್ ಎಷ್ಟ್ ವರ್ಷಕ್ಕೆ ಹುಟ್ಟು ಬರ್ತಾರಂತಮ್ಮ?
16 ವರ್ಷ.
14, 13, 13, 14 ವರ್ಷಕ್ಕೆ ಹುಟ್ಟು ಬರ್ತಾರೆ. ಓಕೆ, ಸರಿ. ಅಲ್ಲಿ ಅವ್ರ ಫ್ರೆಂಡ್ ಹತ್ರ ಹೋಗಕ್ ಹೇಳು, ಮಂಜು ಅವ್ರ ಫ್ರೆಂಡ್ ಹತ್ರ.
ಶಿರೀಷ್ ಹತ್ರ ಆಗ್ತದೆ.
ಪಾಪ ಫಸ್ಟ್ ಟೈಮ್ ಅವರೇ ಮಾತಾಡಿರೋದು ಅವ್ರ ಜೊತೆ. ಫ್ರೆಂಡ್ ಕುತ್ಕೊಂಡಿದಾರ? ಫ್ರೆಂಡ್ ಏನಾದ್ರು ಕೇಳ್ಬೇಕಾ ಮಂಜು ಅವ್ರಿಗೆ? ಮಂಜು ಅವ್ರಿಗೆ ಏನಾದ್ರು
ಚೆನ್ನಾಗಿದ್ದೀಯಾ ಮಂಜು? ಹಲೋ.
ಕೇಳಿ ಕೇಳಿ.
ಚೆನ್ನಾಗಿದ್ಯಾ ಮಂಜು?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಹಾ, ನಾನ್ ಚೆನ್ನಾಗಿದ್ದೀನಿ. ನೀನ್ ಇರೋ ಜಾಗದಲ್ಲಿ ಏನು ತೊಂದರೆ ಇಲ್ಲ ಅಲ್ಲ?
ಇಲ್ಲ.
ಓಕೆ, ಅವ್ರಿರೋ ಜಾಗದಲ್ಲಿ ಏನೂ ತೊಂದರೆ ಇಲ್ಲ. ಓಕೆ, ಯಾವಾಗ್ಲೂ ನಿಮ್ ಜೊತೆ ಇದಾರಾ ಅವರ?
ಹಾ.
ನೀವು ನಿಮ್ ಜೊತೆ ಇರ್ತಾರಾ ಯಾವಾಗ್ಲೂ ಕೇಳಿ?
ನಮ್ ಜೊತೆ ಇರ್ತೀಯ ಯಾವಾಗ್ಲೂ?
ಇರ್ತಾರಂತ?
ಇಲ್ಲ, ಮನೇಲಿ ಬರ್ತೀನಿ.
ಮನೆಗ್ ಬರ್ತಾ ಇರ್ತೀಯಾ?
ಆಗಾಗ.
ಆಗಾಗ ಬರ್ತಾ ಇರ್ತಾರೆ. ಓಕೆ ಓಕೆ, ಆಗಾಗನೇ ಬರೋದವ್ರು. ಓಕೆನಾ? ಎಲ್ಲ ಸೋಲ್ಗಳು ಆಗಾಗ ಬರ್ತಾ ಇರ್ತಾರೆ. ಓಕೆ, ಅವ್ರು ಚೆನ್ನಾಗಿದ್ದಾರೆ, ಏನು ಚಿಂತೆ ಬೇಡ. ನೀವು ಅವ್ರು ಚೆನ್ನಾಗಿರ್ಬೇಕು ಅಂದ್ರೆ ನೀವು ಮನೆ ಫ್ಯಾಮಿಲಿನವರೆಲ್ಲ ಸೇರ್ಬಿಟ್ಟು ಆಗಾಗ ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ಆ ಒಂದು ಮೇನ್ ಫುಲ್ ಪವರ್ಫುಲ್ ಆಗಿರೋದಂದ್ರೆ ಪ್ರಾರ್ಥನೆ. ಅವ್ರು ಚೆನ್ನಾಗಿರ್ಬೇಕು ಅಂದ್ರೆ ನೀವು ಪ್ರೇಯರ್ ಮಾಡ್ಬೇಕು ಅವ್ರಿಗೋಸ್ಕರ. ಓಕೆ, ಕಣ್ಣೀರ್ ಇಡಬಾರ್ದು ಯಾರು. ನೀವು ಖುಷಿಯಾಗಿ ಸಂತೋಷವಾಗಿ ಎಲ್ಲಾರು ಇದ್ರೆ ಅವರು ಸಂತೋಷವಾಗಿರ್ತಾರೆ. ಓಕೆ, ಸರಿ, ಇವಾಗ ನಾವು ಹೇಳಿ.
ಮೇಡಮ್, ನಾನು ಅವ್ರ ತಂಗಿ.
ಓಕೆ, ಹೇಳಿ ಮೇಡಮ್.
ದಿನ ತುಂಬಾ ಜಗಳ ಆಯ್ತು ಅವನಿಗೂ ನನಗೂ.
ನಾನು ಕೇಳಿದ್ದೇನೆ ಅದನ್ನ ಬಗ್ಗೆ ಏನು ವಿಚಾರ ಮಾಡಬೇಡ ಅಂತ ಹೇಳಿದ್ದಾರೆ.
ಅದಕ್ಕೆ
ಕೇಳಿ ಕೇಳಿ,
ಅದೇ ಮೇಡಮ್.
ಅಳ್ಬೇಡಿ ಅಳ್ಬೇಡಿ, ಅಳ್ದೇನೆ ಕೇಳ್ಬೇಕು. ತಂಗಿ ಹತ್ರ ಅಣ್ಣನಿಗೆ ಇಷ್ಟನಾ ಹೇಳಿ? ಅಣ್ಣ ತಂಗಿ ಸಂಬಂಧ ಹೇಗಿರುತ್ತೆ? ಹ್ಮ್ ಅಳ್ಬೇಡಿ. ಎಲ್ಲದಕ್ಕಿಂತ ಮಿಗಿಲಾಗಿದ್ದು ಅಣ್ಣ ತಂಗಿ, ಅಕ್ಕ ತಂಗಿ, ಅಕ್ಕ ತಮ್ಮ ಈ ತರ ಸಂಬಂಧ ಏನಿರುತ್ತಲ್ಲ, ಇದು ತುಂಬಾ ಮಿಗಿಲಾಗಿದ್ದು. ನೀವು ಅಳೋದು ಅವ್ರಿಗೆ ಇಷ್ಟ ಆಗಲ್ಲ. ಓಕೆ, ಅಳ್ದೇನೆ ಕ್ವಶನ್ ಕೇಳಿ.
ಕುಡಿಬೇಡ ಕುಡಿಬೇಡ ಅಂತ ಅಷ್ಟೇ ಬೈತಾ ಇದ್ದೆ ಮೇಡಮ್. ಕುಡಿತಾ ಇದ್ದ, ಹಂಗಾಗಿ ಬೈತಿದ್ದೆ ಅಷ್ಟೇ ಮೇಡಮ್.
ಹ್ಮ್ ಹ್ಮ್ ಇರ್ಲಿ. ಅದಕ್ಕೇನ್ ಹೇಳ್ತಾ ಇದಾರಮ್ಮ ಅಪ್ಪ?
ಜಾಸ್ತಿ ಕ್ಷಮಿಸಿದ್ದಾರೆ.
ಅಳ್ಬಾರ್ದಂತೆ ಕ್ಷಮಿಸಿದಾರಂತೆ, ಹೌದಾ? ಹಂಗೆ ಹೇಳ್ತಾ ಇರೋದಲ್ವಾ, ಅಳ್ಬಾರ್ದಂತೆ ಕ್ಷಮಿಸಿದಾರಂತೆ. ಅವಳ ಧ್ವನಿ ನನಗ್ ಕೇಳಿಸ್ತಾ ಇಲ್ಲ, ಅವಳ ಹತ್ರ ಫೋನ್ ಸ್ವಲ್ಪ ಇಡಿ. ಏನ್ ಹೇಳ್ತಾ ಇದಾರಮ್ಮ ಅವ್ರ ತಂಗಿಗೆ ಅವರು ಅಪ್ಪ?
ಅಳ್ಬೇಡ, ಕ್ಷಮಿಸಿದ್ದೀನಿ ಅಂತ ಹೇಳಿ.
ಓಕೆ, ಅಳ್ಬೇಡ ಕ್ಷಮಿಸಿದೀನಿ ಅಂತ ಹೇಳ್ತಾ ಇದಾರೆ ಅಲ್ವಾ? ನೋಡಿ, ಅವ್ರಿಗೆ ಯಾವ್ದು ಅದು ಗಿಲ್ಟ್ ಫೀಲ್ ಇರಲ್ಲ, ಅಂದ್ರೆ ಅದ್ ಯಾವ್ದು ಫೀಲ್ ಇರಲ್ಲ ಅವ್ರಿಗೆ. ನೀವೆಲ್ಲ ಚೆನ್ನಾಗಿರ್ಬೇಕು ಅನ್ನೋದೇ. ಓಕೆ, ಸರಿ, ಇವಾಗ ನಾವು ಅವ್ರನ್ನ ಕಳಿಸ್ಕೊಡೋಣವಾ?
ಹಲೋ,
ಹ್ಮ್.
ಕಳಿಸ್ಕೊಡೋಣ ಮೇಡಮ್. ಅನಿತಾ ಯಾರವರು?
ಹ್ಮ್, ಸರಿ ಸರಿ ಸರಿ.
ನಿಮ್ಮ ಓಕೆ ಓಕೆ ಅಮ್ಮ, ಅಪ್ಪಂದ ಆಶೀರ್ವಾದ ತಗೋ, ಕಾಲ್ ಬೀಳು ನಿಮ್ಮ ತಂದೆಗೆ, ಕಾಲ್ಗೆ ನಮಸ್ಕಾರ ಮಾಡು.
ಮಾಡಿದೆ.
ಮಾಡ್ದ? ಆಶೀರ್ವಾದ ಯಾವ ರೀತಿ ಮಾಡಿದ್ರು? ಆಶೀರ್ವಾದ.
ಚೆನ್ನಾಗಿ ಮಾಡಿ ಆರೋಗ್ಯವಾಗಿ.
ಓಕೆ, ಅಂದ್ರೆ ಕೈ ಎಲ್ಲಿಟ್ಟಿದ್ದಾರೆ ಅವರು ಆಶೀರ್ವಾದ ಮಾಡ್ಬೇಕಾದ್ರೆ?
ಚೆನ್ನಾಗಿ.
ಓಕೆ, ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ. ಸರಿ, ಅವರ ಆಶೀರ್ವಾದ ಎಲ್ಲಾರ ಮೇಲೂ ಇರುತ್ತೆ, ಇಡೀ ಫ್ಯಾಮಿಲಿ ಮೇಲೆ ಆಶೀರ್ವಾದ ಇರುತ್ತೆ. ಓಕೆ, ಅವ್ರ ತಾಯಿಗೆ ಏನಾದ್ರೂ ಹೇಳ್ಬೇಕಾ ಕೊನೆಯದಾಗಿ? ಮಂಜು ಅವರು ಅವ್ರ ತಾಯಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತಾರಾ?
ಹುಷಾರಾಗಿರ್ಬೇಕಂತ, ಟೈಮ್ ಟೈಮಿಗೆ ಊಟ ಮಾಡ್ಬೇಕು.
ಹುಷಾರಾಗಿರ್ಬೇಕು, ಆಮೇಲೆ ಟೈಮ್ ಟೈಮ್ ಆಗಿ ಊಟ ಮಾಡ್ಬೇಕು. ಹಾಗೆಯೇ ಮಂಜು ಅವ್ರಿಗೆ ಇನ್ನೊಂದು ಕ್ವಶನ್ ಕೇಳ್ಬೇಕು. ಅವ್ರ ಸೊಸೆ ಏನು, ಅವ್ರ ತಂಗಿ ಮಗಳು ಏನು, ಅವ್ರ ತಂಗಿ ಮಗಳ ಹೆಸರು ಏನು?
ತನಿಷ್ಕ.
ತನುಷ್ಕಾ. ಇದು ನನ್ನ ಹತ್ರ ಕ್ಲಾಸ್ ತಗೋಬೇಕು, ಅವಳಿಗೆ ತುಂಬಾ ಇಂಟ್ರೆಸ್ಟ್ ಕ್ಲಾಸ್ ತಗೋಬೇಕು ನನ್ನ ಜೊತೆ, ನಾನು ಏಂಜಲ್ಗೆ ಭೇಟಿ ಆಗೋದು, ನಾನು ಏನ್ ಹೇಳ್ತೀನಲ್ಲ ಅದೆಲ್ಲ ತಗೋಬೇಕು ಅಂತ ಅನ್ಕೊಂಡಿದ್ದಾಳೆ ಕ್ಲಾಸ್ನ. ಅದು ತಗೋಬೇಕಾ ಅಥವಾ ಬೇಡವಾ?
ಅವ್ಳಿಗೆ ಇಂಟ್ರೆಸ್ಟ್ ಇದ್ರೆ ತಗೋಬೇಕು.
ಏನಂತೆ?
ಅವ್ಳಿಗೆ ಇಂಟ್ರೆಸ್ಟ್ ಇದ್ರೆ ತಗೋಬೇಕಂತ.
ಓಕೆ, ಅವಳಿಗೆ ಇಂಟ್ರೆಸ್ಟ್ ಇದ್ರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವಳ ಮಾವನ್ ಕೇಳ್ತಾಳಲ್ವಾ, ಮಾವ ಏನ್ ಹೇಳ್ತಾರೆ, ಇಂಟ್ರೆಸ್ಟ್ ಇದ್ರೆ ತಗೊಳ್ಳಿ ಅಂತ ಅವ್ರು ಹೇಳೋದಾಯ್ತು. ಆದ್ರೆ ಮಾವನ್ಗೊಂದ್ ಮಾತ್ ಕೇಳ್ತಾಳ ಅವಳು, ತಗೊಳ್ಳಿ ಅಂದ್ರೆ ತಗೋತಾಳೆ.
ಹ್ಮ್, ತಗೋಬೇಕಂತ.
ತಗೋಬೇಕಂತ, ಕ್ಲಾಸ್ ತಗೋಬೇಕಂತ.
ಹ್ಮ್.
ಸರಿ, ಮುಂದೆ ಅವಳು ಮುಂದಕ್ಕೆ ತುಂಬಾ ದೊಡ್ಡ ವ್ಯಕ್ತಿ ಆಗ್ತಾಳಾ?
ಹ್ಮ್.
ಓಕೆ ಓಕೆ, ಸರಿ ಸರಿ. ಇವಾಗ ಅಪ್ಪನ ಹಾ ಹೇಳಿ.
ಮೇಡಮ್, ಮೇಡಮ್, ನಾನು ಅವ್ರ ಹೆಂಡತಿ.
ಹೇಳಿ ಮೇಡಮ್.
ಅವ್ರ ಮಗು SSLC ಚೆನ್ನಾಗಿ ಮಾರ್ಕ್ಸ್ ತೆಗಿತಾಳ ಕೇಳಿ ಮೇಡಮ್.
ತೆಗಿತಾಳೆ ಮೇಡಮ್, ತೆಗಿತಾಳೆ. ಓಕೆ, ಕೇಳಮ್ಮ, ಇದೊಂದು ಕ್ವಶನ್ ಕೇಳು. ಹೆಂಗ್ ಓದ್ತಾರೆ ಹಂಗ್ ತೆಗ್ದೇ ತೆಗಿತಾರೆ ಅವರು, ಚೆನ್ನಾಗಿ ಓದ್ಬೇಕು ಅಲ್ವಾ?
ಈ ವರ್ಷ SSLC ಅವಳು, ಅದಕ್ಕೆ ದೊಡ್ಡ ಚಿಂತೆ ಅಂದ್ಬಿಟ್ಟಿದೆ.
ಹೌದಾ, ತೆಗಿತಾಳೆ ಬಿಡಿ. ಇಲ್ಲ, ತೆಗಿತಾಳೆ ಖಂಡಿತ, ಅವಳು ಚೆನ್ನಾಗಿ ತೆಗಿತಾಳೆ. ಅವಳು ಒಳ್ಳೆ ಹುಡುಗಿ, ಓದ್ಬೇಕು ಅಂತ ಅವಳು ತುಂಬಾ ಇದ್ ಮಾಡ್ತಾಳೆ, ಅವಳು ಶ್ರಮ ಪಡ್ತಾಳೆ ಓದೋದಕ್ಕೆ. ತೆಗಿತಾಳ? ತೆಗಿತೀಯಮ್ಮ ಕೇಳು ತಂದೆಗೆ. ತಂದೆ ಆಶೀರ್ವಾದ ಇದ್ದ ಮೇಲೆ ತೆಗ್ದೇ ತೆಗಿತಾಳೆ ಖಂಡಿತ. ಏನ್ ಹೇಳ್ತಾ ಇದಾರೆ ಅಪ್ಪ?
ತೆಗಿತಾಳಂತೆ, ಚಿಂತೆ ಮಾಡ್ಬಾರ್ದಂತೆ.
ಓಕೆ, ತೆಗಿತಾರೆ, ಚಿಂತೆ ಮಾಡಬೇಡಿ. ಓಕೆ ಸರಿ, ಇವಾಗ ನಾವು ಕಳಿಸ್ಕೊಡೋಣ ಮೇಡಮ್. ಹಾ, ಜಾಸ್ತಿ ಹೊತ್ತಾಯ್ತು.
ನೋಡಮ್ಮ, ಯಾವ ಕಡೆ ಹೋಗ್ತಾ ಇದ್ದಾರೆ ನಿಮ್ಮ ತಂದೆ?
ಹ್ಮ್.
ಮೇಲಾ?
ಹ್ಮ್.
ಓಕೆ, ನಿನ್ ಕಡೆ ನೋಡ್ತಾ ಇದ್ದಾರಾ?
ಹ್ಮ್.
ಬಾಯ್ ಹೇಳ ಅಪ್ಪಂಗೆ, ಟಾಟಾ ಹೇಳು, ಚೆನ್ನಾಗಿರಪ್ಪ ಅಂತ ಹೇಳು.
ಬಾಯಪ್ಪ.
ಇವಾಗ ಎಲ್ಲಿದ್ದಾರೆ?
ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ. ಓಕೆ, ದೂರದಲ್ಲಿ ಹೋಗ್ತಾ ಇದ್ದಾರಾ?
ಹ್ಮ್.
ಓಕೆ, ನಿನ್ ಕಡೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದಾರಾ, ಹಂಗೆ ಆ ಕಡೆ ಮುಖ ಮಾಡ್ಕೊಂಡು ಹೋಗ್ತಾ ಇದ್ದಾರಾ?
ಈ ಕಡೆನೇ ಕುಣಿತು.
ಈ ಕಡೆನೆ ಮುಖ ಇದೆಯಾ? ಹ್ಮ್ ಹ್ಮ್.
ಹ್ಮ್.
ಈ ಕಡೆನೆ ತಿರುಗಿ ಹೋಗ್ತಾ ಇದ್ದಾರೆ.
ಹ್ಮ್.
Okay okay. ಇವಾಗ ನೋಡಮ್ಮ, ತಂದೆ ಕಾಣಿಸ್ತಾ ಇದ್ದಾರಾ?
ಇಲ್ಲ.
ಕಾಣಿಸ್ತಾ ಇಲ್ಲ ಅಲ್ವಾ?
ಹ್ಮ್.
ಸರಿ.